ಪ್ರೊಫೈಲ್ ಲೋ ಪ್ರೊಫೈಲ್ ಮಾಡ್ಬೇಕಾ? ಅಂದ್ರೆ ಬೇರೆ ಅಂದ್ರೆ ಎಲ್ಲ ಯಾರಿಗೋ ಒಂದು ಕಾನೂನು, ಜನಸಾಮಾನ್ಯರಿಗೆ ಒಂದು ಕಾನೂನು, ಎಂಬಿ ಪಾಟೀಲ್ಗೆ ಒಂದು ಕಾನೂನು ಬೇರೆ ಇರ್ತದ.
ಅಲ್ಲ, ಕಾನೂನು ಗೊತ್ತಿದ್ದವರು ಸಹ ಈ ಥರ ಮಾಡ್ತಾ ಇದ್ದಾರೆ.
ನೋಡಿ, ಅದನ್ನು ಏನು ಮಾಡೋಕ್ಕಾಗಲ್ಲ. ಜಗತ್ತಿನಾದ್ಯಂತ ಈ ಕ್ರೈಮ್ಗಳು ನಡೀತವೆ. ನಡೆದಾಗ ನಾವು ಅದನ್ನು ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡಬೇಕು, ಕಠಿಣ ಕ್ರಮ ಕೈಗೊಳ್ಳಬೇಕು. ತಪ್ಪಿಸ್ತರ ಮೇಲೆ ತಪ್ಪಿಸ್ತಿದ್ದಿದ್ರೆ ಕೋರ್ಟ್ ನಿರ್ಣಯ ಮಾಡ್ತದೆ.
ಸಾಮಾನು ಬಿಡ ಆಮೇಲೆ CP yesterday Darshan Channapatna Channapatna by election.
ಈಗ ಯಡಿಯೂರಪ್ಪ ಅವ್ರ ಕೇಸ್ನಲ್ಲಿ ಕೂಡ ಅವ್ರು ತಪ್ಪಿಸ್ತರಾಗಿದ್ದರೆ ಅವ್ರ ಮೇಲೆ ಕಾನೂನು ಕ್ರಮ ಆಗ್ತದೆ. ಅವ್ರು ತಪ್ಪಿಸ್ತಿರ್ಲಿಕ್ಕಿಲ್ಲ, ಅವ್ರಿಗೇನು ದೋಷ ಆಗಿದ್ದು ಹೋಗ್ತದೆ. ಇದ್ರಾಗೇನು ಪ್ರಶ್ನೆ ಬರ್ತದೆ?
ಸರ್, ಈಗ ಕುಮಾರಸ್ವಾಮಿ ಅವರು ಕೇಂದ್ರ ಕೈಗಾರಿಕಾ ಸಚಿವರಾಗಿದ್ದಾರೆ. ಈಗ ರಾಜ್ಯಕ್ಕೆ ಹೆಚ್ಚಿನ ಒಂದು ನಿರೀಕ್ಷೆಗಳಿವೆ.
ಮಾತಾಡ್ತೀವಿ ನಾವು, ಚರ್ಚೆ ಮಾಡಿ ಕೇಂದ್ರದಿಂದ ಏನೇನು ಸಹಾಯ ತಗೊಳ್ಳೋಕೆ ಆಗ್ತದೆ ಅದು ಮಾಡ್ತೀವಿ. ವಿಶೇಷವಾಗಿ ಸೆಮಿ ಕಂಡಕ್ಟರ್ ವಲಯದಲ್ಲಿ ನಾನು ಅವ್ರಿಗೆ ಹೆಚ್ಚಿಗೆ, ಯಾಕಂದ್ರೆ ಅದು ಫ್ಯೂಚರ್ ಈಗ ಸೆಮಿ ಕಂಡಕ್ಟರ್ ಇವತ್ತಿನ ದಿವಸ, ಅದಕ್ಕೆ ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಅವರು ಅದಕ್ಕೆ ಸಹಾಯವನ್ನು ಮಾಡಬೇಕು. ಆ ಒಂದು ವಿಚಾರ. ಮತ್ತು ಇನ್ನೊಂದು ವಿಚಾರ ಏನಂದರೆ, ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ನಾವು ಚರ್ಚೆ ಮಾಡಿ ಲಿಸ್ಟ್ ಮಾಡಿ ಅವ್ರು ಕುಮಾರಸ್ವಾಮಿ ಅವ್ರಿಗೆ ಅದನ್ನು ಮನವರಿಕೆ ಮಾಡಿಕೊಡ್ತೀವಿ. ಅವರು ಸಹಕಾರ ಮಾಡ್ತಾರೆ, ರಾಜ್ಯಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತ ವಿಶ್ವಾಸ ಇದೆ.
ಸರ್, CP Yogeshwar ಹೇಳ್ತಾರೆ ಸರ್.
ನಿಶ್ಚಿತವಾಗಿ ಭೇಟಿ ಆಗ್ತೀನಿ. ನಾನು ಮೊನ್ನೆ ಫೋನಲ್ಲೂ ಕೂಡ ಮಾತಾಡಿದ್ರು ಎಲ್ಲ ಶೋಭಾ ಕರಂದ್ಲಾಜೆ ಅವರು MSME ಸಚಿವರಿದ್ದಾರೆ, ಸೋಮಣ್ಣ ಅವ್ರ ಜೊತೆ ಮಾತಾಡಿದ್ದೀನಿ, ಕುಮಾರಸ್ವಾಮಿ ಅವ್ರ ಜೊತೆ.